ಒನ್ ತೊಂಬತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಎರಡು ಬಿಂದುಗಳ ನಡುವಿನ ವಿಭವಾಂತರ ಒಂದು ವೋಲ್ಟ್, ಈ ಹೇಳಿಕೆಯ ಅರ್ಥವನ್ನು ತಿಳಿಸಿ. ವಿಭವಾಂತರ ಅಂತ ಅಂದ್ರೆ ಒಂದು ಆ ಆವೇಶವನ್ನ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರೋದಕ್ಕೆ ಆಗಿದಂತಹ ಕೆಲಸ. ಹಾಗಾಗಿ ನಾವು V is equal to W by Q ಅನ್ನೋದನ್ನ ನಾವು ನೋಡ್ತೀವಿ. ಹಾಗಾಗಿ ಮೊದಲನೇ ಪ್ರಶ್ನೆಗೆ ಉತ್ತರ ಏನಾಗಿರತ್ತೆ? ಒಂದು ವಾಹಕದಲ್ಲಿ ಒಂದು ಕೂಲಂ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಒಂದು ಜೌಲ್ನಷ್ಟು ಕೆಲಸ ಆದರೆ ಅದನ್ನು ಒಂದು ವೋಲ್ಟ್ ಎನ್ನುವರು, ಒಂದು ವೋಲ್ಟ್ ಅಂತ ಕರಿತೀವಿ. ಇನ್ನು ಎರಡನೇ ಪ್ರಶ್ನೆ, ವಿಭವಾಂತರವನ್ನ ಅಳೆಯಲು ಬಳಸುವ ಸಾಧನ. ನಾವು ವಿಭವಾಂತರವನ್ನ ಅಳೆಯೋದಿಕ್ಕೆ ವೋಲ್ಟ್ ಮೀಟರ್ ಅನ್ನ ಬಳಸ್ತೀವಿ. ಹಾಗೆ ಮೂರನೇ ಪ್ರಶ್ನೆ, ವಿದ್ಯುತ್ ಸಾಮರ್ಥ್ಯ ಎಂದರೇನು? ವಿದ್ಯುತ್ ಸಾಮರ್ಥ್ಯ ಅಂತ ಅಂದ್ರೆ ಒಂದು ಉಪಕರಣದಲ್ಲಿ ಎಷ್ಟು ವಿದ್ಯುತ್ ಶಕ್ತಿಯ ಬಳಕೆಯಾಗಿದೆ ಅದನ್ನ ನಾವು ವಿದ್ಯುತ್ ಸಾಮರ್ಥ್ಯ ಅಂತ ಹೇಳ್ತೀವಿ. ಸೊ ವಿದ್ಯುತ್ ಶಕ್ತಿಯ ಬಳಕೆಯ ದರ. ನಾಲ್ಕ್ ಐದನೇದು, ಅದನ್ನು ಕಂಡುಹಿಡಿಯಲು ಬಳಸುವ ಮೂರು ಸೂತ್ರಗಳನ್ನು ಬರೆಯಿರಿ. ಸೊ ಅದನ್ನ ಕಂಡುಹಿಡಿಯೋದಿಕ್ಕೆ ಮೂರು ಬಗೆಯ ಸೂತ್ರವನ್ನ ನಾವು ನೋಡಬಹುದು. ಮೊದಲನೆಯದು P is equal to V I. ಇಲ್ಲಿ ವಿ ಬದಲಿಗೆ I R ಅನ್ನ ಹಾಕಿದ್ರೆ ನಾವು I R into I ಅಂತ ಆಗತ್ತೆ. ಸೊ ಅದು I square R ಅಂತ ಆಗತ್ತೆ. P is equal to I square R, ಇದು ಎರಡನೆಯ ಸೂತ್ರ. ಹಾಗೆ ಇಲ್ಲಿ ಐ ಬದಲಿಗೆ ವಿ ಬೈ ಆರ್ ಅನ್ನ ಹಾಕಿದ್ರೆ ಏನಾಗತ್ತೆ? V into V by R ಅಂತ ಆಗತ್ತೆ. ಸೊ ಅದು ವಿ ಸ್ಕ್ವೇರ್ ಬೈ ಆರ್ ಅಂತ ಆಗತ್ತೆ. ಇದು ಮೂರನೆಯ ಸೂತ್ರ. ಈ ಮೂರು ಸೂತ್ರಗಳನ್ನ ಬಳಸಿ ನಾವು ವಿದ್ಯುತ್ ಸಾಮರ್ಥ್ಯವನ್ನ ಕಂಡುಹಿಡಿಬಹುದು.